ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರೋ ಒಂದು ಬಾರ್ಡರ್ ಡಿಸೈನ್ ನ ಹೇಗೆ ಹಾಕೋದು ಅಂದರೆ ಸ್ಯಾರಿಗೆ ಇಲ್ಲ ಬೀಡ್ಸನ್ನೆಲ್ಲ ಉಪಯೋಗಿಸ್ಕೊಂಡು ಅಂದರೆ ಕುಚ್ಚಿನ ರೀತಿಯಲ್ಲಿ ಹೇಗೆ ಹಾಕೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬಾರ್ಡರ್ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡನ್ನು ತೊಗೊಂಡಿದ್ದೀನಿ. ಈ ರೀತಿ ಶೈನಿಂಗ್ ಥ್ರೆಡ್ ಬರುತ್ತೆ ರೋಲಲ್ಲಿ, ಅದನ್ನು ತೊಗೊಂಡಿದ್ದೀನಿ. ನೀವು ಇದೇ ರೀತಿಯಲ್ಲಿ ಒಂದು 6 ಎಳೆ ಆಗೋಷ್ಟು ಸಿಲ್ಕ್ ಥ್ರೆಡನ್ನು ಸಹ ಹಾಕ್ಕೋಬೋದು ಸೂಜಿಗೆ. ನೋಡಿ, ಹೀಗೆ ಕೆಳಗಿಂದ ತೊಗೊಂಡಿದ್ದೀನಿ. ಹೀಗೆ ತೊಗೊಂಬಿಟ್ಟು ಫಸ್ಟು ನೋಡಿ ಹೀಗೊಂದು ಲಾಕ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ಹೀಗೆ ಲಾಕ್ ಮಾಡಿಕೊಂಡ್ರೆ ನೋಡಿ ಹೀಗೆ ಇದು ಕೆಳಗಡೆಯಿಂದ ಬಂದಿರತ್ತೆ ಸೂಜಿಗೆ, ಹೀಗೆ ಒಂದು ರೌಂಡ್ ಹಾಕಬೇಕು. ನಂತರ ನಾನಿಲ್ಲಿ ಇದೇ ಪಾಯಿಂಟಲ್ಲಿ ತಗೋತಾ ಇದ್ದೀನಿ. ಇದೇ ಪಾಯಿಂಟಲ್ಲಿ ತಗೊಂಡು ನೋಡಿ ದಾರ ಹೀಗೆ ಕೆಳಗಡೆ ಬರಬೇಕು, ಸೂಜಿ ಕೆಳಗೆ ಬಂದಿರಬೇಕು. ಸಾರಿ, ನೋಡಿ ಈಗ ಫಸ್ಟು ಒಂದು ಬೀಡನ್ನು ಹಾಕ್ಕೋತಾ ಇದ್ದೀನಿ. ಬೀಡನ್ನು ಹೀಗೆ ಹಾಕ್ಕೊಂಬಿಟ್ಟು ಈ ಪಾಯಿಂಟಿಂದನೇ ಹೀಗೆ ತಗೋಬೇಕು. ನೋಡಿ, ಬೀಡ್ ಹೀಗೆ ಇರುತ್ತೆ. ಈ ದಾರನ ಹೀಗೆ ಸೂಜಿ ಮೇಲ್ಗಡೆ ಹೀಗೊಂದು ರೌಂಡು ಹೀಗೆ ತಗೊಂಡು ಹೀಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಆ ಕಡೆ ಈ ಕಡೆ ದಾರ ಬಂದು ಮಧ್ಯದಲ್ಲಿ ಬೀಡ್ ಬರಬೇಕು. ಮತ್ತು ನಾನು ಇದೇ ಪಾಯಿಂಟಲ್ಲೇ ತಗೋಬೇಕು. ಅದಕ್ಕೂ ಮುಂಚೆ ಒಂದು ಬೀಡನ್ನ ಹಾಕ್ಕೋತಾ ಇದ್ದೀನಿ. ಎಕ್ಸಾಕ್ಟ್ ಇದೇ ಪಾಯಿಂಟಲ್ಲೇ ಬರಬೇಕು. ಬೀಡ್ ಇಲ್ಲೇ ಇರಬೇಕು, ದಾರ ಕೆಳಗಡೆ ಇರುತ್ತೆ. ಹೀಗೆ ಒಂದು ರೌಂಡ್ ಹೀಗೆ.
ಮತ್ತು ಇದೇ ಪಾಯಿಂಟಿಂದ ಮತ್ತೆ ಹೋಗಬೇಕಲ್ವ, ಅದಕ್ಕಿಂತ ಮೊದಲು ಒಂದು ಬೀಡ್. ಈ ಗೋಲ್ಡನ್ ಬೀಡ್ ಬದಲು ವೈಟ್ ಪರ್ಲ್ನಾರು ಹಾಕ್ಕೋಬೋದು. ನೋಡಿ, ಕೆಲವೊಮ್ಮೆ ಬೀಡ್ಗಳು ಸೂಜಿ ಒಳಗೆ ಹೋಗೋದಿಲ್ಲ, ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಈ ರೀತಿ ಬರುತ್ತೆ. ನಂತರ ಇಲ್ಲಿ ಹೀಗೆ ಕೆಳಗಡೆ ಹಾಕ್ತಾಯಿದ್ದೀನಿ. ನಂತರ ಮತ್ತೆ ಸ್ವಲ್ಪ ಗ್ಯಾಪಲ್ಲಿ ಹೀಗೆ ಮೇಲೆ ತಗೋತಾ ಇದ್ದೀನಿ. ಮತ್ತು ಇಲ್ಲೊಮ್ಮೆ ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತೊಂದು ಬೀಡು. ದಾರ ಮಾತ್ರ ಹೀಗೆ ಸೂಜಿ ಕೆಳಗಿಂದ ಮೇಲೆ ಬರಬೇಕು. ಬೀಡ್ ಹಾಕ್ಕೊಂಡೇ ಸೂಜಿಯನ್ನು ತಗೋಬೇಕು.
ನೋಡಿ, ಈ ರೀತಿ ಬರುತ್ತೆ. ಇದೇ ರೀತಿಯಲ್ಲಿ ನಾನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇಷ್ಟು ಹಾಕಿದ್ದೀನಿ. ಇದೇ ರೀತಿ ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೋದು. ಇಲ್ಲಿ ಸ್ವಲ್ಪ ಬೀಡು ಈ ಬಟ್ಟೆಗೆ, ಬಟ್ಟೆ ಸ್ವಲ್ಪ ಲೈಟ್ ವೆಯ್ಟ್ ಇರೋದ್ರಿಂದ ಈ ಫಾಲು ಸ್ವಲ್ಪ ವೆಯ್ಟ್ ಜಾಸ್ತಿ ಅನ್ನಿಸ್ತಾ ಇದೆ. ಸ್ವಲ್ಪ ಸೀರೆ ಅಲ್ಲಾದರೆ ದಪ್ಪ ಇರುತ್ತೆ. ಸ್ಲೀವ್ಸಿಗೂ, ಬ್ಲೌಸ್ ಸ್ಲೀವ್ಸಿಗೂ ಸಹ ಈ ಡಿಸೈನ್ನ ಹಾಕ್ಕೋಬೋದು, ಸಹ ಚೆನ್ನಾಗಿರತ್ತೆ ಈ ಡಿಸೈನು. ಸಿಲ್ಕ್ ಥ್ರೆಡನ್ನು ನಾವು ಉಪಯೋಗಿಸ್ಕೋಬೋದು, ಇಲ್ಲ ಈ ರೀತಿಯ ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡ್ ರೋಲನ್ನು ಸಹ ಬಳಸ್ಕೋಬೋದು. ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇವತ್ತಿನ ಈ ಸುಲಭವಾದ ಬೀಡೆಡ್ ಕುಚ್ಚಿನ ಡಿಸೈನ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.